ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಸ್ನೇಹಿತರೆ, ಇವತ್ತು ಗುರುವಾರ ಬೆಳಗ್ಗೆನೆ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಬಾತ್ ಮಾಡ್ತಾಯಿದ್ದೀನಿ. ಬಾತ್ಗೆ ಏನೆಲ್ಲ ಹಾಕಿ ಮಾಡ್ತೀನಿ ಅಂತ ನೋಡಿ. ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಬಾತ್ ಮಾತ್ರ. ಬಿರಿಯಾನಿ ಸ್ಮೆಲ್ ಬರ್ತಾಯಿತ್ತು, ಘಮ ಘಮ ಅಂತಾಯಿತ್ತು. ಮೊದಲನೇ ಸಲ ಈ ಥರ ನಾನು ಬಾತನ್ನು ಮಾಡ್ತಾ ಇರೋದು. ಸಂಪೂರ್ಣ ರೆಸಿಪಿನ ಖಂಡಿತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ, ಬೆಂಡೆಕಾಯಿ ಸಾಂಬಾರು ಮಾಡ್ತಾ, ಮನೆ ಕ್ಲೀನ್ ಮಾಡ್ಕೊಂಡು ಎಲ್ಲ ಕೆಲಸನೂ ಮಾಡ್ತಾ ನಿನ್ನೆ ವಿಚಾರವನ್ನು ಕಂಟಿನ್ಯೂ ಮಾಡ್ತೀನಿ. ಏನಕ್ಕೋಸ್ಕರ ನಾನು ಕೆಂಪೀಸ್ ಕಿಚನನ್ನು ಓಪನ್ ಮಾಡಿದೆ, ಆ ಹೆಸರನ್ನು ಬದಲಾವಣೆ ಮಾಡಿದೆ ಅಂತ ಖಂಡಿತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. Kempi's kitchen, ಈ ಒಂದು ಕೆಂಪೀಸ್ ಅನ್ನೋ ಒಂದು ಅಕ್ಷರ ಏನಿದೆಯಾ, ಆ ವರ್ಡ್ ಇದೆಯಲ್ಲ, ಆ ವರ್ಡಲ್ಲಿ ನಾನತ್ವ ಅನ್ನೋದು ಒಂದು ನನಗೆ ಕಾಣಲಿಲ್ಲ. ಇನ್ನೊಂದೇನೆ ಅಂತಂದರೆ, ನನಗೆ rohinis kitchen ಅಂತ ಹೆಸರಿಡೋಕ್ಕೂ ಮುಂಚೆನೇ ತುಂಬ ಸಲ ಗೊಂದಲ ಇತ್ತು. ಇದು ಬೇಡ, ಈ ಹೆಸರು ಬಿಟ್ಟು ಬೇರೆ ಏನಾದರೂ ಹೆಸರಿಡೋಣ ಅನ್ನೋ ಒಂದು ಆಲೋಚನೆ ಇತ್ತು. ಆದರೆ ಬೇಡಮ್ಮ, ಇದೇ ಚೆನ್ನಾಗಿದೆ, ನಿನ್ನ ಹೆಸರೇ ಇದೆಯಲ್ವ ಅಂತ ಮಕ್ಕಳೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು, ಇಟ್ಟೆ. ಆದರೆ ನನ್ನ ಒಳ ಮನಸ್ಸು ಯಾವಾಗಲೂ ಬೇಡ, ಇದು ಚೇಂಜ್ ಮಾಡಲೇಬೇಕು ಅಂದ್ಕೊಂಡು ಒಂದು ಹಠ ಇತ್ತು. ಬಟ್ ಆ ಮಾಡಲಿಕ್ಕಾಗಿರಲಿಲ್ಲ. ನನ್ನ ಚಾನಲ್ಲು ನನ್ನ ಚಾನಲ್ಲು ನನ್ನ ಚಾನಲ್ ಅಂತ ಅನ್ನೋದ್ರ ಬದಲು ಇವಾಗ ನಮ್ಮ ಚಾನಲ್ ಅನ್ನೋ ಒಂದು ವರ್ಡನ್ನು ಯೂಸ್ ಮಾಡ್ತಾಯಿದ್ದೀವಿ. ಕಾರಣ ಏನಂತಂದರೆ, ನನ್ನ ಅಂತಂದರೆ ನಾನು ಅನ್ನೋದು ಬಂದ್ಬಿಡ್ತು, rohinis kitchen ಅಂದರೆ ನಾನು ಅನ್ನೋದು ಬಂತು. ಇಲ್ಲಿ Kempi's kitchen ಆದ್ದರಿಂದ ನಮ್ಮ ಅನ್ನೋ ಒಂದು ವರ್ಡ್ ಬಂತು. ಕಾರಣ ಏನಂದರೆ ಅಜ್ಜಿ ಹೆಸರು, ನಮ್ಮ ಚಾನಲ್ ಅಂತ ಈಗ ಮನೆಯಲ್ಲಿ ಆಟೋಮೆಟಿಕ್ಕಾಗಿ ಆ ವರ್ಡು ಚೇಂಜ್ ಆಗಿಬಿಡ್ತು. ಆ ಒಂದು ಪದ ಎಷ್ಟೆಲ್ಲ ಬದಲಾವಣೆಗಳನ್ನು ತಂದುಕೊಡ್ತು ಅಂತಂದರೆ, ಮನೆಯಲ್ಲಿ ನಮ್ಮ ಚಾನಲ್ಗೆ ವಿಡಿಯೋ ಹಾಕಿಲ್ವಮ್ಮ ಇವತ್ತು ಅಂತ ಕೇಳ್ತಾಯಿದ್ರು. ಇದಕ್ಕಿಂತ ಮುಂಚೆ ಅಮ್ಮ ನಿನ್ನ ಚಾನಲ್ಗೆ ವಿಡಿಯೋ ರೆಡಿ ಮಾಡಿಲ್ವಾ ಅಂತ ಕೇಳ್ತಾಯಿದ್ರು. ವ್ಯತ್ಯಾಸಗಳನ್ನು ನೋಡಿ, ಮನುಷ್ಯನ ಹೆಸರುಗಳಲ್ಲೂ ಸಹ ಗೌರವ ಅನ್ನೋದು ಕಾಣುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ತುಂಬ ದಿನಗಳಿಂದ 6 ವರ್ಷದಿಂದ ನಾನು 6,000 ಸಬ್ಸ್ಕ್ರೈಬರ್ನು ಮೀರಿಲ್ಲ. ನಾನು ಹೋಗ್ತಾ ಇದೆ, ಆಮೆ ಓಟದ ನಡಿಗೆ ಅಂತ ಹೇಳ್ತಾರಲ್ಲ ಅದು. ನೀವೆಲ್ಲ ಹೇಳ್ತೀರಾ ಮುಖ ತೋರಿಸಿ ವಿಡಿಯೋ ಮಾಡಿ ಓಡುತ್ತೆ ಅಂತ. ಖಂಡಿತ ವಿಡಿಯೋ ಮಾಡಬಹುದು, ಇಲ್ಲ ಅಂತಲ್ಲ. ನೋಡುವ, ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಸಾಧ್ಯ ಆಗಲಿಲ್ಲ ಅಂದರೆ ಖಂಡಿತ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಹೀಗೆ ಮಾಡ್ಕೊಂಡು ಹೋಗ್ತೀನಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಈ ಕೆಂಪೀಸ್ ಅನ್ನೋದರಲ್ಲಿ ಮನೆಯಲ್ಲಿ ನಮ್ಮನೆಯವ್ರ ಬಾಯಿನಲ್ಲೂ ಸಹ ಅದೇ, ಏನು ನಮ್ಮ ಲಾಗಿಗೆ ಏನೆಲ್ಲ ಕಂಟೆಂಟ್ ಕೊಡ್ತಾ ಇದೆಯಾ, ಹೇಗೆಲ್ಲ ಮಾಡಬೇಕು ಅಂದ್ಕೊಂಡಿದ್ಯಾ, ಹೊರಗಡೆ ಹೋಗಿ ಮಾಡ್ಬೋದಲ್ವ ನೀನು ಅಂತಂದಾಗ ಸ್ವಲ್ಪ ಮುಜುಗರ, ಹೊರಗಡೆಯವ್ರು ನೋಡೋ ರೀತಿಯೇ ಬೇರೆ ಇರುತ್ತೆ, ಹೇಗೆ ಮಾಡೋದು ಅಂತ ನಾನು ಅಂತಂದೆ. ಅದು ನಿಜ ಕೂಡ ಹೌದು. 108 ಪ್ರಶ್ನೆಗಳನ್ನು ಕೇಳ್ತಾರೆ, ಯಾವುದು, ಏನು, ಯಾಕೆ ಅಂತ ಕೇಳ್ತಾರೆ. ಪ್ರಶ್ನೆಗಳನ್ನು ಕೇಳೋದು ದೊಡ್ಡ ವಿಚಾರ ಅಲ್ಲ, ಆದರೆ ಪ್ರತಿಯೊಬ್ಬರು ನಮ್ಮನ್ನು ನೋಡೋ ರೀತಿಯೇ ಬೇರೆ ಥರ ಇರುತ್ತೆ. ಪ್ರಶ್ನೆಗಳನ್ನು ಕೇಳಿಬಿಟ್ಟು ಉತ್ತರ ತೊಗೊಂಡು ಹೊರಟೋಗೋರು ಹೊರಟೋಗ್ತಾರೆ. ಈ ಪ್ರಶ್ನೆಗಳನ್ನು ಕೇಳದೆ ಮಾತೇ ಆಡದೇದವರು ಆ ನೋಡೋ ನೋಟನೇ ಒಂದು ವಿಚಿತ್ರವಾಗಿರುತ್ತೆ. ಅದನ್ನು ಎದುರಿಸೋದು ತುಂಬಾ ಕಷ್ಟ. ಹೌದು, ಯೂಟ್ಯೂಬರ್ಸು ಯಾರೇ ಆದ್ರೂ ಇದು ಅನುಭವ ಅವ್ರಿಗಾಗಿರುತ್ತೆ. ಹಾಗೆ ಒಂದು ನೆಗೆಟಿವ್ ಕಮೆಂಟ್ಸ್ಗೆ ಹೇಗೆ ಉತ್ತರ ಕೊಡ್ತೀರಾ, ನಿಮ್ಮ ಮನಸ್ಸು ನೋವಾಗಲ್ವಾ ಅಂತಲೂ ಕೇಳ್ತಾರೆ. ನೆಗೆಟಿವ್ ಕಮೆಂಟ್ಗೆ ಉತ್ತರ ಕೊಡೋದಕ್ಕಿಂತ ಆ ಕಮೆಂಟ್ನ ಬ್ಲ್ಯಾಕ್ ಮಾಡೋದೇ ತುಂಬಾ ಒಳ್ಳೆಯದು ಅಂತ ಹೇಳಿದ್ದೀನಿ. ಯಾಕೆಂದರೆ ತುಂಬ ಮನಸ್ಸಿಗೆ ನೋವು ಕೊಡುತ್ತೆ, ಕೆಟ್ಟ ಕೆಟ್ಟ ವರ್ಡ್ಗಳನ್ನು ಯೂಸ್ ಮಾಡ್ತಾರೆ. ನಾನು ಏನೂ ತಪ್ಪು ಮಾಡ್ದಿರ, ಏನೂ ಕೆಟ್ಟದಾಗಿ ಮಾತಾಡ್ದಿರ, ಎಷ್ಟೋ ನೆಗೆಟಿವ್ ಕಮೆಂಟು, ಕಡಿಮೆ ಅಂದ್ರೂ ಒಂದು 30 ಕಮೆಂಟು ನಾನು ಆ ನೆಗೆಟಿವ್ ಕಮೆಂಟನ್ನ ಇದು ರಿಮೂವ್ ಮಾಡಿದ್ದೀನಿ ನಾನು. ಆ ಒಂದು ಐಡಿ, ಒಂದೇ ಒಂದು ಐಡಿಯಿಂದ, ಫಸ್ಟ್ ಒಂದು ಐಡಿಯಿಂದ ಬರ್ತಿತ್ತು. ನಾನು ಅದನ್ನು ಬ್ಲ್ಯಾಕ್ ಮಾಡಿದ್ಮೇಲೆ ಮತ್ತೆ ಬೇರೆ ಒಂದು ಐಡಿನ ಸೃಷ್ಟಿ ಮಾಡಿ ಮತ್ತು ಅವರೇನೇ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಅದನ್ನು ಹೇಳೋಕ್ಕಾಗಲ್ಲ, ಪದಗಳ ಉಚ್ಚಾರಣೆ ಅಷ್ಟು ಕೆಟ್ಟದಾಗಿರುತ್ತೆ, ಅಂಥ ಒಂದು ವರ್ಡನ್ನು ಯೂಸ್ ಮಾಡ್ತಾರೆ. ಮನಸ್ಸು ಬೇಜಾರಾಗುತ್ತೆ, ಬೇಡವೇ ಬೇಡ ಅನಿಸುತ್ತೆ. ಹಾಗನ್ಬಿಟ್ಟು ಯಾರೋ ನೋಡದೇ ಇರೋರು, ಮಾನಸಿಕ ಸ್ಥೀಮಿತನ ಕಳ್ಕೊಂಡಿರೋರು ಏನೋ ಹೇಳ್ತಾರೆ ಅಂತಂದ್ಬಿಟ್ಟು ನಾವು ಅದನ್ನು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಒಂದು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಯೋಚನೆ ಮಾಡಿ ಬಿಟ್ಟಾಕ್ಬಿಟ್ಟು ಮುಂದೆ ಹೋಗ್ತಾ ಇರ್ತೀನಿ. ಹಾಗೆಯೇ ನಮ್ಮ ಮನೆಯಲ್ಲಿ ಇವಾಗ ನಾನು ನಿಂದು ಅನ್ನೋ ಬದಲು ನಮ್ಮ ಚಾನಲ್ ಅನ್ನೋದೊಂದು ಬಂದಿದೆ. ಒಂದು ಗೌರವ, ಒಂದು ಪ್ರೀತಿ. ನಮ್ಮ ಅಜ್ಜಿ, ನನ್ನ ತಾಯಿ, ನನ್ನ ಮುತ್ತಜ್ಜಿನೇ ಇಲ್ಲಿದ್ದಾರೆ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ. ನಾವು ಯಾರು ಹೇಳ್ಕೊಡ್ದಿರ ನಮ್ಮ ಬಾಯಲ್ಲಿ ಆ ಭಾವನೆ ಬಂದಿದೆ ಅಂತಂದರೆ ಆ ಗೌರವ ನನಗೆ ಸಿಕ್ತಂಗಾಯಿತು. ಗೌರವ ಏನಿದೆಯೋ ಅದನ್ನು ನಾವು ಕೇಳಿ ಅಥವಾ ದುಡ್ಡು ಕೊಟ್ಟು ಅಥವಾ ಮತ್ತೊಬ್ಬರಿಂದ ಬೇಡಿ ಪಡ್ಕೊಳ್ಳೋವಂಥದ್ದಲ್ಲ, ತನ್ನ ತಾನೇ ಬರುವಂಥದ್ದು ಅಂತ ಹೇಳ್ತಾರಲ್ಲ, ಹಾಗೆ ಈ ನನ್ನ ಚಾನಲ್ನ ಆ ಹೆಸರಿಂದ ನಮ್ಮ ಮನೆಯಲ್ಲಿ ಆ ಚಾನಲ್ಗೆ ಆ ಗೌರವ ಏನಿದೆ ಅದು ತಾನಾಗೇ ತಾನು ಬಂದುಬಿಡ್ತು ಅಂತಲೇ ಹೇಳ್ತೀನಿ. ಹಾಗೆಯೇ ಇಷ್ಟು ದಿನ ಬೇಕಾಯಿತಾ ಅಂತಂದರೆ ಹೌದು ಬೇಕಾಯಿತು. ಕಾರಣ ಅಂದರೆ ಕೆಲವೊಂದು ಪ್ರೋಸೆಸ್ಗಳಿರುತ್ತೆ, ತಕ್ಷಣ ಮಾಡಲಿಕ್ಕಾಗೋದಿಲ್ಲ. ಸಡನ್ನಾಗಿ ಯಾಕೋ ನನಗೂ ತುಂಬ ಬೇಜಾರಾಯಿತು, rohinis kitchen ಅನ್ನೋದನ್ನು ತೆಗೆದಾಕ್ಬೇಕಲ್ಲ ಅಂತಂತಂದ್ಬಿಟ್ಟು. ಮನಸ್ಸು ನೋವಾದ್ರೂ ಸಹ ಇರಲಿ, ಅದಕ್ಕಿಂತ ಹೆಚ್ಚಾಗಿ ನನ್ನ ಜೊತೆ ಇದ್ದಾರಲ್ವ ಅಂತಂದ್ಬಿಟ್ಟು ಅದರಲ್ಲೂ ತುಂಬ ಪ್ರೋಸೆಸ್ಗಳಿತ್ತು. ಜೊತೆಗೆ ನನ್ನದೇ ಆದ ಕೆಲಸಗಳು, ಆಮೇಲೆ ಕೆಲವೊಂದು ಆಲೋಚನೆಗಳು ನನ್ನ ತಲೆಯಲ್ಲಿ ತಗೋಬೇಕಾಗಿತ್ತು. ನೆಗೆಟಿವ್ ಥಾಟ್ ಏನಿತ್ತೋ ಯೂಟ್ಯೂಬ್ ಬಗ್ಗೆ ಅದನ್ನೆಲ್ಲ ತೆಗೆದಾಕಬೇಕಾಗಿತ್ತು. ಮನಸ್ಸು ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಾಗಿತ್ತು. ಹಾಗನ್ಬಿಟ್ಟು ಹೊರಗಡೆ ಹೋಗಿದ್ರಾ ಅಂತ ನೀವು ಕೇಳ್ಬೋದು, ಖಂಡಿತ ಇಲ್ಲ. ಈ ಒಂದು ಫ್ರೀ ಬಸ್ ಆದಾಗಲಿಂದ ನಾನು ಎಲ್ಲೂ ಹೊರಗಡೆ ಹೋಗೇ ಇಲ್ಲ. ನನ್ನ ಕೆಲಸಕ್ಕೋಸ್ಕರ ನಾನು ಏನಾದರೂ ಮೈಸೂರಿಗೆ ಹೋದ್ರೂ ಸಹ ಎಷ್ಟೋ ಸಲ ನಾನು ನಿಂತ್ಕೊಂಡು ಬಂದಿದ್ದೀನಿ. ಎಷ್ಟೋ ಸಲ ನಿಂತ್ಕೊಳ್ಳೋದಕ್ಕೂ ಆಗದಾರ ಸೀಟಿಂದ ಕೆಳಗಡೆ ಜಾಗದಲ್ಲಿ ಕೂತ್ಕೊಂಡು ನಿಂತ್ಕೋತಾರಲ್ಲ, ಆ ಜಾಗದಲ್ಲಿ ಕೂತ್ಕೊಂಡು ಸಹ ಬಂದಿದ್ದೀನಿ. ಹಾಗಾಗಿ ನಾನು ಎಲ್ಲೂ ಹೊರಗಡೆ ಟ್ರಿಪ್ಪಿಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು ಖಂಡಿತ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾಕೆಂದರೆ ಅಷ್ಟು ರಶ್ ಇರುತ್ತೆ ಜನ, ನಾನು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ನನ್ನ ಕೆಲಸಕ್ಕೋಸ್ಕರ, ನಮ್ಮ ಮನೆ ಕೆಲಸಕ್ಕೋಸ್ಕರ ಮಾತ್ರ ನಾನು ಮೈಸೂರು, ನಂಜನಗೂಡು, ಮಂಡ್ಯ ಅನ್ನೋದೊಂದು ಬಿಟ್ಟರೆ ಬೇರೆ ಕಡೆ ಹೋಗಿಲ್ಲ. ಖಂಡಿತ ಕೊರಗಜ್ಜನ ಸನ್ನಿಧಾನಕ್ಕೆ ಒಂದು 2-3 ಸಲ ಹೋಗಿದ್ದೀನಿ. ಮತ್ತು ನನ್ನ ಗುರುಗಳ ಆಶ್ರಮಕ್ಕೆ ಹೋಗಿದ್ದೀನಿ, ಟ್ರೈನಲ್ಲಿ ಹೋಗಿದ್ದೀನಿ. ಟ್ರೈನಲ್ಲಿ ಹೋದ್ರೂ ನಿಂತ್ಕೊಳ್ಳೋ ಹಣೆ ಬರ ಮಾತ್ರ ತಪ್ಪಿಲ್ಲ, ತುಂಬ ರಶ್ ಇರುತ್ತೆ ಕೆಲವೊಂದು ಸಲ. ತುಂಬ ಸಲ ರಶ್ ಇರುತ್ತೆ. ಅಪರೂಪದಲ್ಲಿ ಅಪರೂಪ ರಶ್ ಇಲ್ದಿರ ಟಿಕೆಟ್ ಸಿಗೋದು, ಆ ಥರ ಆಗುತ್ತೆ. ಹಾಗಾಗಿ ಹೊರಗಡೆ ಹೋಗೋದನ್ನೇ ನಾನು ಕಡಿಮೆ ಮಾಡಿದೆ. ಮನೆಯಲ್ಲಿ ಬುಕ್ಸ್ಗಳನ್ನ ಓದ್ತಾ ಇದ್ದೆ. ಯಾವ ರೀತಿ ಯೂಟ್ಯೂಬ್ ಮಾಡಬೇಕು ಅಂತ ಒಂದು ಐಡಿಯಾ ನನಗೆ, ಇನ್ನೂ ಕ್ಯಾಮ್ರಾಗಳನ್ನು ಎಲ್ಲಿಡೋದು, ಯಾವ ರೀತಿ ಮಾಡೋದು ಅಂತಂತೆಲ್ಲ ತಲೆಗೆ ಯೋಚನೆ ತೊಗೊಂಡಿದ್ದೆ. ಅದ್ರ ಬಗ್ಗೆನೇ ತಿಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಗಳಲ್ಲಿ ಅದರ ಅನುಕೂಲ ಇರಬೇಕು. ನಂದು ಸ್ವಂತ ಮನೆ ಆದರೆ ನಮಗೆಲ್ಲ ರೀತಿಯ ಅನುಕೂಲಗಳನ್ನು ನಾವು ಮಾಡ್ಕೋಬೋದು. ಇವತ್ತು ಬಾಡಿಗೆ ಮನೆ ಆದ್ದರಿಂದ ದಿನೇ ದಿನೇ ಬಾಡಿಗೆ ಜಾಸ್ತಿ ಆಗ್ತಾದೆ ನೋಡಿ. ಬರೀ ಜಸ್ಟ್ ಹೋದ ತಿಂಗಳಿಂದ ಈಚೆಗೆ ಇಷ್ಟು ಇಷ್ಟು ದಿನ ನಾವು ಕೊಡ್ತಾ ಇದ್ದಿದ್ದು ಬಾಡಿಗೆಗೂ ಈಗೂ ಸುಮಾರು 1,000-1,500 ಜಾಸ್ತಿ ಮಾಡಿದರು. ಮನೆಯೇ ಖಾಲಿ ಮಾಡಬೇಕು ಅನ್ನೋ ಅಷ್ಟು ಬಂದಿದ್ದೀವಿ. ಯಾಕಂದರೆ ಮನೆ ದೊಡ್ಡದಾಗಿದೆ, ಇಲ್ಲ ಅಂತಲ್ಲ, ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ದೊಡ್ಡದಾಗಿದೆ, ಆದರೆ ವ್ಯವಸ್ಥೆಗಳಿಲ್ಲ. ಕಬೋರ್ಡ್ ಆಗಿರ್ಬೋದು, ಶೆಲ್ಫ್ ಆಗಿರ್ಬೋದು, ಏನೇ ಆದ್ರೂ ವ್ಯವಸ್ಥೆಗಳಿಲ್ಲ. ಅಡುಗೆ ಮನೇಲಿ ಒಂದಷ್ಟು ಕಡಪದ ಕಲ್ಲು ಹಾಕ್ಸಿದ್ದಾರೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದ್ದಾರೆ. ಬಿಟ್ಟರೆ ನಾವು ರೂಮ್ಗಳಲ್ಲಿ ಎಂಥದ್ದು ಇಲ್ಲ. ಪ್ರತಿಯೊಂದು ಪದಾರ್ಥನೂ ನಾವು ಕೆಳಗಡೆನೇ ಇಟ್ಕೊಂಡೇ ಇರಬೇಕು. ಇಂಥ ಮನೆಗೆ ನಾವು ಇಷ್ಟೊಂದು ದುಡ್ಡು ಕೊಡಬೇಕಲ್ಲ. ಸ್ನಾನ ಮಾಡಲಿಕ್ಕೆ ಗೀಝರ್ ಇಲ್ಲ, ಸೋಲಾರ್ ಇಲ್ಲ, ನಾವೇ ಹೀಟ್ರ್ ಹಾಕ್ಕೊಂಡು ಅದನ್ನು ನೀರು ಕಾಯಿಸ್ಕೊಂಡು ಸ್ನಾನ ಮಾಡಬೇಕು. ಈ ಥರ ಸ್ಥಿತಿ ಇದು. ಇರುವಾಗ ಓನರ್ ಕೇಳಿದ್ರು ಸಹ ಈ ಮನೆಗೆ 10,000 ಕೊಡ್ತಾರೆ, 15,000 ಬಾಡಿಗೆ ಕೊಡ್ತಾರಮ್ಮ, ನಾವು ಕಡಿಮೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅದೊಂದು ತಲೆ ಬಿಸಿ ನನಗೆ. ಈ ಎಲ್ಲ ಯೋಚನೆಗಳ ಮಧ್ಯದಲ್ಲಿ ನಾನು ಕೊನೆಗೊಂದು ನಿರ್ಧಾರ ತಗೊಂಡಿದ್ದೇನಂತಂದರೆ, ಊರಿಗೆ ಹೊರಡಬೇಕು ಅಂತ ಹೊರಟಿದ್ದೀವಿ, ಹೊರಟು ಬಿಡೋಣ, ಇನ್ನು ಇಲ್ಲಿರೋದು ಬೇಡ ಅಂತಂದ್ಬಿಟ್ಟು ಕೆಲಸಗಳನ್ನು ಶುರು ಮಾಡಿದ್ವಲ್ಲ, ಆ ಕೆಲಸಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ ನೋಡಿದೆ. ಊರಲ್ಲಿ ಸ್ವಲ್ಪ ಮನೆ ವ್ಯವಹಾರಗಳನ್ನು, ಕೆಲಸಗಳನ್ನು, ಏನು ಗಾರೆ ಕೆಲಸಗಳೆಲ್ಲ ಏನಿತ್ತು, ಮನೆ ತುಂಬ ಚೆನ್ನಾಗಿದೆ, ತುಂಬ ಗಟ್ಟುಮುಟ್ಟಾದ ಮನೆ, ಇಷ್ಟಪಟ್ಟಿದ್ದ ಮನೆ ಕಟ್ಟಿಸಿರೋದು. ಆ ಮನೆಗೆ ಪೇಂಟಿಂಗ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲನೂ ಮಾಡಿಸ್ಬಿಡೋಣ ಅಂತ ಹೋದರೆ ಬಟ್ ಟೈಮ್ ಸಾಕಾಗಲಿಲ್ಲ, ಕೆಲಸಗಳು ನಡೀತಾ ಇದೆ. ಸದ್ಯದಲ್ಲೇ ಊರಿಗೆ ಹೋಗುವಂಥ ಒಂದು ಸಂದರ್ಭ ಇದೆ. ಊರಿಗೆ ಹೋದರೆ ಹಸು, ಕರು, ದನ, ತೋಟ, ಗದ್ದೆ ಎಲ್ಲನೂ ನೋಡ್ಬೋದು. ನಾಲ್ಕು ಗೋಡೆ ಮಧ್ಯದಲ್ಲಿ ನೋಡ್ತಿದ್ದ Kempi's kitchen ಮುಂದೆ ನನ್ನವ್ವನ ಜಾಗದಲ್ಲಿ, ನನ್ನವ್ವ ಓಡಾಡಿರೋ ಜಾಗದಲ್ಲಿ, ನನ್ನವ್ವ ಕಷ್ಟಪಟ್ಟು ದುಡ್ದಿರೋ ಜಾಗದಲ್ಲಿ, ಆ ನೆಲದಲ್ಲಿ ನನ್ನ ಜೀವನ ಶುರು ಮಾಡ್ತೀನಿ. ಅಲ್ಲಿ ಖಂಡಿತ ನೀವು ಕಾಣ್ಬೋದು. ನಿಮ್ಮೂರಲ್ಲಿ ಯಾರು ಲಾಗರ್ಸ್ ಇಲ್ಲ ಅಂತಂದರೆ ಖಂಡಿತ ಯಾರೂ ಇಲ್ಲ. ಸಣ್ಣ ಪುಟ್ಟ ವೀಡಿಯೋಗಳು ಮತ್ತು ರೀಲ್ಸ್ಗಳು ಇನ್ಸ್ಟಾಗ್ರಾಮಲ್ಲಿ ಅದನ್ನೆಲ್ಲ ಅಪರೂಪಕ್ಕೆ ಯಾವಾಗಾರ ಒಂದು ಸಲ ಫೇಸ್ಬುಕ್ಕಲ್ಲಿ ಈ ಥರ ಎಲ್ಲ ಬಿಟ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇವತ್ತಿನ ತನಕ ನಾನೇ ಅವಳು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಗೊತ್ತಿದ್ರೂ ಕೇಳೋಷ್ಟು ಧೈರ್ಯನ ಅವ್ರಿಗಿಲ್ಲ. ನನ್ನನ್ನು ಏನೋ ಒಂದು ಮುಜುಗರ ಪಟ್ಕೊಳ್ತಾರೆ, ಹೆಂಗೆ ಕೇಳೋದು ಏನು ಅಂತ. ಹಳ್ಳಿ ಜನದ ಬಗ್ಗೆ ನಿಮಗೆ ಗೊತ್ತಿದೆಯಲ್ಲ. ಹಾಗೆ ಮಗನ ಎಜುಕೇಷನ್ಗೋಸ್ಕರ ಇಲ್ಲಿದ್ದೀನಿ. ಎಜುಕೇಷನ್ ಮುಗಿದ ತಕ್ಷಣ ಊರಿಗೆ ಶಿಫ್ಟ್ ಆಗೋದಂತೂ ಗ್ಯಾರಂಟಿ. ಎಷ್ಟೇ ಆದರೂ ನನ್ನೂರು ನನ್ನೂರೇ. ಬಂದು ಇಲ್ಲಿ ಜೀವನಕ್ಕೋಸ್ಕರ ನಾವಿಲ್ಲಿ ನೆಲೆಯಾಗಿ ನಿಂತರೂ ಸಹ ನಾನು ಈ ಊರಲ್ಲಿ ನನಗೆ ಒಂದಿಷ್ಟಗಳ ಜಾಗ ಮನೆ ಅಂತ ಮಾಡ್ಕೊಳ್ಳಿಲ್ಲ ನಾನೊಂದೊಂದು ಫೀಲ್ ಇದೆ, ಮಾಡ್ಕೋಬೇಕಾಗಿತ್ತು. ಏನೋ ಈ ತಾಯಿ ನನಗೆ ಕರುಣೆ ತೋರಿಸ್ಲಿಲ್ಲ ದೇವಿರಮ್ಮ. ನೋಡೋಣ, ಅಕಸ್ಮಾತ್ ಹೋಗೋಷ್ಟ್ರಲ್ಲಿ ಏನಾದ್ರು ದೇವರ ಆಶೀರ್ವಾದ ಇದ್ದರೆ, ಆ ಕೊರಗಜ್ಜನ ಆಶೀರ್ವಾದ, ನನ್ನ ಗುರುವಿನ ಆಶೀರ್ವಾದ ಇದ್ದರೆ ಖಂಡಿತ ಅದೊಂದು ಆಗಲಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ನನ್ನ ಮಕ್ಳಿಗೊಂದು ದಾರಿ ಆಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಸಪೋರ್ಟ್ ಮಾಡಿದ್ದೀರಾ, ನಿಮ್ಮೆಲ್ಲರ ಪ್ರೀತಿ ಕಮೆಂಟ್ ಮುಖಾಂತರ ಖಂಡಿತ ಗೊತ್ತಾಯಿತು. ಎಲ್ಲರಿಗೂ thank you. ಹಾಗೆ ಹೇಳ್ತಾ ಇದ್ದೀನಿ, ಹೆಸರು ಹಳೆಯದಾಗಿರ್ಬೋದು, ಆದರೆ ಬದುಕಿನ ಹೊಸ ಚೈತನ್ಯ ಅಂತಲೇ ಹೇಳ್ಬೋದು. ಹೆಸರಿನ ಜೊತೆಗೆ ನನ್ನ ಒಂದು ಬದುಕಿನಲ್ಲಿ ಒಂದು ಹೊಸ ಚೈತನ್ಯ, ಆ ಚೈತನ್ಯ ಯಾವಾಗಲೂ ಹಾಗೇ ಇರಲಿ, ಆ ಒಂದು ಶಕ್ತಿ ಇದೆಯಲ್ಲ ಅದು ಯಾವಾಗಲೂ ಆ ಶಕ್ತಿ ಹಾಗೇ ಇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಕಮೆಂಟ್ ಮಾಡಿರೋ ಪ್ರತಿಯೊಬ್ಬರಿಗೂ, ವೀಡಿಯೋ ನೋಡಿರೋರ್ಗು ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತೆಲ್ಲ ಕೆಲಸಗಳನ್ನು ಮುಗಿಸ್ಕೊಂಡೆ. ಸ್ವಲ್ಪ ಬಾಕ್ಸ್ಗಳೆಲ್ಲ ಇತ್ತು, ಅಂದರೆ ಕಾಳೆಲ್ಲ ಖಾಲಿಯಾಗಿತ್ತಲ್ಲ, ಖಾಲಿಯಾಗಿರೋದನ್ನೆಲ್ಲ ಒಂದು ಕಡೆ ಸುರ್ಕೊಂಡು ಎಲ್ಲನೂ ಬಾಕ್ಸೆಲ್ಲ ತೊಳೆದು ಒಣಗಾಕ್ಲಿಕ್ಕಿಟ್ಟೆ. ಯಾಕಂದರೆ ಈ ಮಳೆಗಾಲ ಆದಮೇಲೆ ಇನ್ನು ಮತ್ತೆ ಬಾಕ್ಸ್ಗಳೆಲ್ಲ ತೊಳೆಯೋದು ಒಣಗಿಸೋದಂತೂ ನಮ್ಮ ಪ್ರಾಣ ಆಗೋದಿಲ್ಲ. ಆಲ್ರೆಡಿ ಮಳೆಗಾಲ ಶುರು ಆಗಿದೆ, ತುಂಬ ಮೋಡ ಮೋಡ, ಏನೂ ಇನ್ನು ಮಾಡೋದಕ್ಕಾಗೋದಿಲ್ಲ. ಈ ಸಲ ನಾನು ಖಾರದ ಪುಡಿ ಮಾಡಿಸ್ಕೊಂಡೆ, ಬಟ್ ಬೇಳೆ ಸಾಂಬಾರು ಪುಡಿ ಮಾಡಿಸ್ಲಿಕ್ಕೆ ಆಗಲೇ ಇಲ್ಲ ನನ್ನ ಕೈಯಲ್ಲಿ. ಧನಿಯಾ ಎಲ್ಲ ತಂದಿಟ್ಟಿದ್ದೀನಿ, ಮತ್ತೆ ಮತ್ತೆ ಅದನ್ನೆಲ್ಲ ಹುರ್ಕೋಬೇಕು. ಬೇಕಾದರೆ ಧನಿಯಾ ಪುಡಿ ಅಂದರೆ ಮಸಾಲೆ ಸಾಂಬಾರು ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ ನಿಧಾನಕ್ಕಾದರೂ ಪರವಾಗಿಲ್ಲ ಮಾಡಿಸ್ಕೋಬೋದು. ಖಾರದ ಪುಡಿ ಒಂದು ರೆಡಿ ಆಯ್ತಲ್ಲ, ಅದೊಂದು ಖುಷಿ. ಯಾಕೆಂದರೆ ಮಳೆಗಾಲದಲ್ಲಿ ಒಣಗ್ಸೋಕ್ಕೂ ಆಗೋದಿಲ್ಲ, ಖಾರದ ಪುಡಿ ಚೆನ್ನಾಗಾಗೋದಿಲ್ಲ, ರುಚಿ ಬರೋದಿಲ್ಲ, ಜೊತೆಗೆ ಎಲ್ಲ ಹಾಳಾಗುತ್ತೆ, ಕಪ್ಪು ಕಪ್ಪಾಗ್ಬಿಡುತ್ತೆ. ಮತ್ತು ಆಚೆ ತೊಗೊಂಡೋಗಿ ಸುರಿಬೇಕು. ಏನೇ ಖಾರದ ಪುಡಿ ಮಿಲ್ ಮಾಡ್ಸೋಕೆ ಹೋದ್ರೂ ಒಣಗಿಲ್ಲ ಅಂದರೆ ಮಿಲ್ನವರು ವಾಪಸ್ ಕಳಿಸ್ತಾರೆ. ಹಾಗಾಗಿ ಬೇಸಿಗೆ ಕಾಲದಲ್ಲೇ ಒಣಮೆಣ್ಸಿನ್ಕಾಯಿ ತೊಗೊಂಡು ಬಂದು 5 ಥರ ಒಣಮೆಣ್ಸಿನ್ಕಾಯಿ ತೊಗೊಂಡ್ಬಂದು ಖಾರದ ಪುಡಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟೆ. ಇನ್ನು ಬೇಳೆ ಸಾಂಬಾರು ಪುಡಿಗೆ ಧನಿಯಾ ತಂದಿಟ್ಟಿದ್ದೀನಿ, ಅದನ್ನು ಸಹ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಟೈಮ್ ಸಿಕ್ಕರೆ ಅದನ್ನು ಸಹ ಮಾಡ್ಕೊಳ್ತೀನಿ. ಈ ಭಾನುವಾರ ಬೇಳೆ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ನೋಡೋಣ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಅವತ್ತು ಏನೆಲ್ಲ ಎಲ್ಲಾದರೂ ಹೊರಗಡೆ ಹೊರಟ್ರೆ ಅದು ಕ್ಯಾನ್ಸಲ್ ಆಗುತ್ತೆ. ನೋಡೋಣ, ದೇವರಿಚ್ಛೆ ಏನಾದರೂ ಆದಷ್ಟು ಬೇಗ ಇನ್ನೊಂದು ಸ್ವಲ್ಪ ಮಳೆ ಏನಾದರೂ ಶುರು ಆಗೋಕ್ಕೂ ಮುಂಚೆ ಬೇಗ ಮಾಡ್ಕೊಳ್ಳೋಣ ಅಂತ. ಎಲ್ಲ ಕೆಲಸ ಬೇಗ ಮಾಡಿಕೊಂಡ್ರೆ ಬೆಚ್ಚು ಮನೆಗೆ ಬಂದು ಏನು ಬೇಕೋ ಅದು ಮಾಡ್ಕೊಂಡು ತಿನ್ಬೋದಲ್ವಾ, ಅದಕ್ಕೆ. ಹಾಗೆಯೇ ದೋಸೆಗೆ ಅಕ್ಕಿ ನೆನೆ ಹಾಕಿದೆ. ಏನಕ್ಕ ನಿಮ್ಮ ಮನೇಲಿ ಯಾವಾಗಲೂ ದೋಸೆನ ಅನ್ಬೇಡಿ, ಹೌದು ದೋಸೆ ಅಂದರೆ ತುಂಬ ಇಷ್ಟ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ, ಒಬ್ರಿಗೆ ಪ್ಲೇನು, ಒಬ್ರಿಗೆ ಈರುಳ್ಳಿ, ಒಬ್ರಿಗೆ ಮಸಾಲೆ, ಈ ಥರ ಒಬ್ರಿಗೆ ಬನ್ಸ್ ಥರ ಇರೋ ದೋಸೆ. ಇರೋರು 4 ಜನ 4 ಥರ ಈ ಥರ ದೋಸೆ ಕೇಳ್ತಾರೆ. ಹಾಗಾಗಿ ದೋಸೆ ಅಂದ್ರೇ ತುಂಬ ಇಷ್ಟ ನನಗೆ. ಇಡ್ಲಿ ವಡೆ ಅಂದರೆ ತುಂಬ ಇಷ್ಟ, ಆದರೆ ಇಡ್ಲಿ ಮಾಡೋದೇ ಅಪರೂಪ ಹಾಗಾಗಿದೆ. ಬಾಕ್ಸೆಲ್ಲ ತೊಳ್ಕೊಂಡು ಆದ ಮೇಲೆ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡಿದ್ರಿ ಅಲ್ವಾ. ಬೆಂಡೆಕಾಯಿ ಸಿಂಪಲ್ ಸಾಂಬಾರು ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ.
ನಾನು ಹಾಕಿರೋ ಖಾರದ ಪುಡಿ ಮಾಮೂಲಿ ಹೊಸ ಖಾರದ ಪುಡಿನ ಹಾಕಿರೋದು. ಬೇಳೆ ಸಾಂಬಾರು ಪುಡಿ ಹಾಕಬಾರ್ದು ಅದಕ್ಕೆ. ಧನಿಯಾ, ಅರ್ಶಿನ ಕೊನೆ ಮತ್ತು ಕಡಲೆಕಾಳನ್ನ ಹಾಕಿ ಮಿಲ್ ಮಾಡಿಸ್ಕೊಂಡು ಬಂದಿದೆ. 1 kg ಕಡಲೆಕಾಳಿಗೆ 150 ಗ್ರಾಮ್ ಧನಿಯಾ ಹಾಕಿದೆ. ಹಾಗೆಯೇ ಕಾಲು ಕೆ ಜಿಯಷ್ಟು, ಸಾರಿ, 1 kg ಧನಿಯಾಗೆ, <laughs> ಏನೇನೋ ಹೇಳ್ತಾ ಇದ್ದೀನಿ, 1 kg ಧನಿಯಾಗೆ 150 ಗ್ರಾಮಷ್ಟು ಕಡಲೆಕಾಳು, 100 ಗ್ರಾಮಷ್ಟು ಅರ್ಶಿನ ಕೊನೆ ಹಾಕಿ ಮಿಲ್ ಮಾಡಿಸ್ಕೊಂಡು ಬಂದಿದೆ. ಅದು ಮಿಲ್ ಮಾಡಿಸ್ಕೊಂಡು ಬಂದು ಅದನ್ನು ಮಸಾಲ ಸಾಂಬಾರು, ಬೇಳೆ ಸಾಂಬಾರು, ಮೊಳಕೆ ಹುರುಳಿಕಾಳು ಸಾಂಬಾರು, ನಾವೇನು ಮಸಾಲ ಹಿಟ್ಟು ಸಾಂಬಾರು ಮಾಡ್ತೀವೋ ಅದಕ್ಕೆಲ್ಲ ಹಾಕ್ತೀವಿ. ತುಂಬ ಚೆನ್ನಾಗಿರುತ್ತೆ ಅದು. ಅದನ್ನು ಹಾಕಿ ಮಾಡಿರೋದು. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಏನನ್ನೂ ಹಾಕಿಲ್ಲ. ಅಷ್ಟು ಅದ್ಭುತವಾಗಿ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಹುಣಸೆ ಹುಳಿ ಹಾಕಬೇಕು. ಟೊಮೊಟೊ ಎಷ್ಟೇ ಹಾಕಿದರೂ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಎದೆ ಉರಿ ಬರುತ್ತಾ ಅಂತ ಕೇಳ್ಬೋದು. ಖಂಡಿತ ಎದೆ ಉರಿ ಬರೋದಿಲ್ಲ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ ನೀವು ಮನೆಯಲ್ಲಿ. ತುಂಬ ಅರ್ಜೆಂಟ್ ಇದ್ದಾಗ, ಹೊಸ ನಾಲಿಗೆಗೆ ಹೊಸ ರುಚಿ ಬೇಕು ಅಂದಾಗ, ತಿಂದು ತಿಂದು ಬೇಜಾರಾಗಿದೆ ಇದೇ ಥರ ಸಾಂಬಾರು ಬೇರೆ ಥರ ಮಾಡ್ಕೋಬೇಕು ಅಂದಾಗ ಈ ಥರ ಪ್ರಯತ್ನ ಮಾಡಿ ನೋಡಿ. ಕೆಲವೊಬ್ಬರು ಮನೆಗಳಲ್ಲಿ ಬೇಳೆ ಸಾಂಬಾರು ಪುಡಿನ ಹಾಕಿ ಬೆಂಡೆಕಾಯಿ ಸಾಂಬಾರನ್ನು ಮಾಡ್ತಾರೆ, ಬೆಂಡೆಕಾಯಿ ಹುಳಿಯನ್ನು ಮಾಡ್ತಾರೆ. ಆದರೆ ನಾನು ಬೇಳೆ ಸಾಂಬಾರು ಪುಡಿ ಹಾಕಿ ಮಾಡಿದ್ರೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಯಾವಾಗಲೂ ಇದೇ ಥರ ಮಸಾಲ ಸಾಂಬಾರು ಪುಡಿ ಹಾಕಿ ಮಾಡೋದು. ಮಸಾಲ ಸಾಂಬಾರು ಅಂತಂದರೆ ನಾನು ಅದಕ್ಕೆ ಚಕ್ಕೆ ಲವಂಗ ಏನೂ ಹಾಕಿರೋದಿಲ್ಲ. ಸಾಮಾನ್ಯವಾಗಿ ಜಾಸ್ತಿ ಮಸಾಲೆ ಇಟ್ಟು ಸಾಂಬಾರು ಮಾಡೋದಕ್ಕೆ ಖಾರದ ಪುಡಿ ಬಳಸೋದು, ಹಾಗಾಗಿ ಹೇಳ್ತಾ ಇರೋದು. ಸ್ನೇಹಿತರೆ, ಈ ವಿಡಿಯೋ ಏನು ಅನ್ನಿಸ್ತು ನಿಮ್ಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಕೊಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ವಿಶ್ವಾಸ ಹೀಗೆ ಇರಲಿ. ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾನೇನು ಮಾಡೋಕ್ಕಾಗೋದಿಲ್ಲ. ನನ್ನ ಮೌನನೇ ಅವ್ರಿಗೆ ಉತ್ತರ. ಅವರೆಷ್ಟೇ ಏನೇ ಕಮೆಂಟ್ ಮಾಡೋಣ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾಕೆಂದರೆ ಹೆಸರು ಬದಲಾವಣೆ ಮಾಡಿದಾಗ ಬ್ಯಾಡ್ ಕಮೆಂಟ್ಗಳು ಮತ್ತೆ ಬರುತ್ತೆ. ಅದು ನಾವು ಬ್ಲ್ಯಾಕ್ ಮಾಡಿದ್ದು ಸಹ ಆನ್ ಆಗುತ್ತೆ. ಇವಾಗೆಲ್ಲ ಬ್ಲ್ಯಾಕ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ಬ್ಲ್ಯಾಕ್ ಮಾಡಿದರೂ ಸಹ ಹೆಸರು ಬದಲಾವಣೆ ಆದಾಗ ಹಾಗೆ ಆಗುತ್ತೆ. ಯಾಕೆಂದರೆ ನಂಬರ್ಸ್ ಎಲ್ಲ ಕೊಟ್ಟಿರ್ತೀವಲ್ಲ, ಹಾಗಾಗಿ. ನೋಡ್ದಲ್ಲ, ಬಾಕ್ಸ್ ಎಲ್ಲ ತೊಳ್ಕೊಂಡಾಯಿತು. ಇವಾಗ ದೋಸೆ ನೆನೆ ಹಾಕಿದ್ನಲ್ಲ, ದೋಸೆಗೆಲ್ಲ ರುಬ್ಬಿಟ್ಬಿಡ್ತೀನಿ. ಏನಕ್ಕೆ ಡ್ಯೂಟಿಗೆ ಹೋಗಿಲ್ವಾ ಅಂತ ಕೇಳಬೇಡಿ. ಇವತ್ತು ಡ್ಯೂಟಿ ರಜಾ ಹಾಕಿದ್ದೆ. ಗುರುವಾರ ತುಂಬ ಕೆಲಸ ಇತ್ತು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಡ್ಯೂಟಿಗೆ ರಜಾ ಹಾಕಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ಯಾಕೋ ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಾಟ ಜಾಸ್ತಿ ಆಗಿತ್ತು. ಹಾಸನ್ನು ಯಾರೋ ಮನೆ ಕಟ್ತಾ ಇದ್ದೀನಿ ಅಂತ ಹೇಳಿದ್ರು, ಅವ್ರಿಗೆಲ್ಲ ಅಂಡೆ ತೆಗೆದು ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಹಾಸನೆಲ್ಲ ಹೋಗಿದ್ದೆ. ಹಾಗೆ ಅದಕ್ಕೋಸ್ಕರ ನಾನು ಸ್ವಲ್ಪ ಸುಸ್ತಾದಂಗೆ ಆಗಿತ್ತು ಯಾಕೋ. ಯಾಕಂದರೆ ಬಸ್ಸಲ್ಲಿ ಹಾಕಿಸ್ಕೊಂಡೇ ಬರೋದಿಲ್ಲ ಯಾರೂ ಅಂಡೆ ಕಡಾಯಿಗಳೆಲ್ಲನೂ. ಆದ್ರೂ ಕೇಳಿಕೊಂಡು ರಿಕ್ವೆಸ್ಟ್ ಮಾಡಿ ಹಾಕಿಸ್ಕೊಂಡು ಬಂದ್ವಿ. ತೊಗೊಂಡು ಬಂದು ಅವ್ರ ಮನೆಗೆ ತಲುಪಿಸಿದ್ವಿ. ಖುಷಿಯಾಯಿತು. ಚಿಕ್ಕಮಂಗ್ಳೂರಿಗೂ ಹಾಸನ್ಗೂ ಕಡಿಮೆ ಅಂದ್ರೂ ಒಂದು 7,000 ದುಡ್ಡು ನಮಗೆ ಉಳಿತಾಯ ಆಯಿತು ದುಡ್ಡು ಅಂತಲೇ ಹೇಳ್ಬೋದು. 16 kg ತಾಮ್ರದ ಅಂಡೆಗೆ 26,000 ರೂಪಾಯಿ ಹೇಳಿದರು.
ಅದೇ ನಾವು ಅಂಡೆ ಅಂದರೆ 21 kg ತಾಮ್ರದ ಅಂಡೆಗೆ ನಾವು ಕೊಟ್ಟಿದ್ದು 25,080 ರೂಪಾಯಿ ಕೊಟ್ವಿ. ಅಷ್ಟು ಚೆನ್ನಾಗಿದೆ ಅಂಡೆ. ಅಲ್ಲಿಗೆ ನಮಗೆ ಎಷ್ಟು ಉಳಿತಾಯ ಆಯಿತು ಅಂತ ನೀವೇನು ಯೋಚನೆ ಮಾಡಿ. ನಿಜಕ್ಕೂ ಸ್ನೇಹಿತರೆ, ಯೋಚನೆ ಮಾಡಿ ತಾಮ್ರದ ಬಿಂದಿಗೆ ಏನಾದರೂ ಆಗಲಿ ಏನೇ ಆದರೂ ತಗೊಳ್ಬೇಕಾದ್ರೆ, ಯಾಕೆಂದರೆ ಕಬ್ಬಣ ಮಿಕ್ಸ್ ಮಾಡಿರ್ತಾರೆ. ತಾಮ್ರದ ಕೊಡ ಬರುತ್ತಲ್ಲ, ಆ ಕೊಡದ ಬಾಯಿ ಹತ್ರ ಕೊರಳು ಥರ ಮಡಚಿರ್ತಾರೆ. ಆ ಭಾಗದಲ್ಲಿ ಕಬ್ಬಿಣದ ಕಂಬಿಗಳನ್ನ ಹಾಕಿ ಮಡಚಿ ಅದನ್ನ ಸೀಸ್ ಥರ ಮಾಡಿಬಿಟ್ಟಿರ್ತಾರೆ. ಅಲ್ಲಿ ಕಬ್ಬಣ ಸೇರಿಸಿರ್ತಾರೆ. ನೋಡಿ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ.